Shivamoggaದ Hostelಗಳಲ್ಲಿ ಸ್ವಲ್ಪ ಅವ್ಯವಸ್ಥೆ ಎದ್ದು ಕಾಣ್ತಾ ಇದೆ, ಸ್ವಚ್ಛತೆ ಸರಿಯಾಗಿಲ್ಲ ಎಂದು ಉಪಲೋಕಾಯುಕ್ತ ಫಣೀಂದ್ರ ಹೇಳಿದರು. ಪ್ರಿ Matric Hostel ಬಹಳ Worst ಆಗಿದೆ, ವೆಂಟಿಲೇಷನ್ ಸರಿಯಾಗಿಲ್ಲ, ಕ್ಲೀನ್ ಇಲ್ಲ, ಬಾಗಿಲು ಒಡೆದು ಹೋಗಿದೆ, ಸರಿಯಾಗಿ ನಿರ್ವಹಣೆ ಮಾಡಿಲ್ಲ ಎಂದು ಲೋಕಾಯುಕ್ತರು ಹೇಳಿದರು.
ಬಾಲಮಂದಿರಗಳ
ಸುಳ್ಳು ವಿಚಾರಗಳನ್ನು ಹೇಳಬಾರದು ಎಂದು ಕೆಲ ಸಿಬ್ಬಂದಿಗೆ ವಾರ್ನಿಂಗ್ ಕೂಡ ಕೊಟ್ಟಿದ್ದಾರೆ.
ಅದಕ್ಕೋಸ್ಕರ ಹೊರಟು ಬಂದಂಥ ಸಮಯದಲ್ಲಿ ಮೊದಲು ಎರಡು ಬಾಲಮಂದಿರಗಳನ್ನು ನಾವು ಪರಿಶೀಲನೆ ಮಾಡಿದ್ವಿ. ಬಾಲಮಂದಿರಗಳಲ್ಲಿ ಸಾಕಷ್ಟು ಮಕ್ಕಳನ್ನ ಚೆನ್ನಾಗಿ ನೋಡ್ಕೊತಾ ಇದ್ರೂ ಕೂಡ ಸ್ವಲ್ಪ ಅವ್ಯವಸ್ಥೆ ಎದ್ದು ಕಾಣುತ್ತೆ. ಕೆಲವು ಬಾತ್ರೂಮ್ನಲ್ಲಿ ಮತ್ತು ಇರ್ತಕ್ಕಂಥ ರೂಮ್ಗಳಲ್ಲಿ ಅಲ್ಲಿ ಸರಿಯಾದ ರೀತಿಯಲ್ಲಿ ವ್ಯವಸ್ಥೆ ಇಲ್ಲ, ಟೈಲ್ಗಳು ಒಡೆದೋಗಿರೋದು, ಬಾತ್ರೂಮ್ ಸರಿ ಇಲ್ಲದೆ ಇರೋದು, ಇವುಗಳೆಲ್ಲನೂ ಕೂಡ ಗಮನಿಸಿದ್ದಾಯಿತು. ಅದಾದ ನಂತರ ಅಲ್ಲೇನೇ ಪಕ್ಕದಲ್ಲಿ ಒಂದು ಮಹಿಳಾ ಒಂದು ಮಂದಿರ ಇದೆ, ಕರ್ನಾಟಕ ಮಹಿಳಾ ಮಂದಿರ ಅಂತಂದು. ಅಲ್ಲೆಲ್ಲ ಪಾಪ ಮೆಂಟಲಿ ರಿಟಾರ್ಡೆಡ್, ಅಂದರೆ ಮಾನಸಿಕವಾಗಿ ಅಸ್ವಸ್ಥರಾಗಿರ್ತಕ್ಕಂಥ ಸುಮಾರು ಜನ ಹೆಣ್ಣು ಮಕ್ಕಳನ್ನ ಅಲ್ಲಿ ನೋಡಿದ್ವಿ. ತುಂಬ ಒಂಥರ ಅಯ್ಯೋ ಅನ್ನಿಸ್ತು. ಆದರೆ ಅಲ್ಲಿ ಕೆಲವರು ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ, ಒಬ್ಬರು ಮಾತ್ರ ಸ್ವಲ್ಪ ಚೆನ್ನಾಗಿರ್ತಕ್ಕಂಥ ಒಬ್ಬ ಲೇಡಿ ಇದ್ದರು. ಅವ್ರನ್ನ ವಿಚಾರಣೆ ಮಾಡಿದಾಗ ಊಟ, ತಿಂಡಿ, ಬಟ್ಟೆ ವ್ಯವಸ್ಥೆ, ಹಾಸ್ಕೊಳ್ಳೋಕ್ಕೆ, ಹೊದ್ಕೊಳ್ಳೋಕ್ಕೆ, ಮಲ್ಕೊಳ್ಳೋಕ್ಕೆ, ಅವ್ರು ಕೂತ್ಕೊಳ್ಳೋದಕ್ಕೆ ಎಲ್ಲ ಅಲ್ಲಿ ವ್ಯವಸ್ಥೆ ಸ್ವಲ್ಪ ಚೆನ್ನಾಗಿದೆ ಅಂತಂದು ಕಂಡುಬಂತು. ಜೊತೆಗೆ ಸಣ್ಣ ಪುಟ್ಟ ವಿಚಾರಗಳು, ಒಂದು ಅಡುಗೆ ಮನೆ ಇರ್ಬೋದು, ಅಡುಗೆ ಮನೆಯಲ್ಲಿರ್ತಕ್ಕಂಥ ವೆಂಟಿಲೇಷನ್ ಪ್ರಾಬ್ಲಮ್ ಇರ್ಬೋದು, ಗೋಡೆಗಳು ಡ್ಯಾಂಪಿಂಗ್ ಇರ್ಬೋದು, ಅಲ್ಲಲ್ಲಿ ಕಿತ್ತೋಗಿರ್ತಕ್ಕಂಥ ಕೆಲವು ಟೈಲ್ಸು ಇರ್ಬೋದು, ಆಮೇಲೆ ಈ ಬಾತ್ರೂಮ್ಗಳಲ್ಲಿ ಕ್ಲೀನ್ಲಿನೆಸ್ ಕೆಲವು ಇಲ್ಲದೆ ಇರ್ತಕ್ಕಂಥದ್ದು ಇರ್ಬೋದು. ಇವೆಲ್ಲ ಸಣ್ಣ ಪುಟ್ಟ ವಿಚಾರಗಳೆಲ್ಲ ಗಮನಕ್ಕೆ ಬಂತು. ಆದರೂ ಆ ರೀತಿ ಇಟ್ಕೊಳ್ಳೋದು ಸರಿಯಲ್ಲ. ಅದು ಸರಿಯಾದ ರೀತಿಯಲ್ಲಿ ವ್ಯವಸ್ಥಿತವಾಗಿ ಪದೇ ಪದೇ ವಿಸಿಟ್ ಮಾಡ್ತಾ ಇದ್ರೆ ಅಧಿಕಾರಿಗಳು ಅವ್ರ ಗಮನಕ್ಕೆ ಬರುತ್ತೆ. ಅದನ್ನು ಸಣ್ಣ ಸಣ್ಣದಲ್ಲಿರುವಾಗಲೇ ಅದನ್ನು ಸರಿಪಡಿಸ್ಕೊಂಡ್ರೆ ಸರಿ ಹೋಗುತ್ತೆ. ಅದಾದ ನಂತರ ಹಾಸ್ಟೆಲ್ಲಿಗೆ ಬಂದಾಗ ಅಂತೂ ಕೂಡ ಹಾಸ್ಟೆಲ್ ಭಾಳ ವರ್ಸ್ಟಾಗಿ ಮೇಂಟೈನ್ ಮಾಡಿದ್ದಾರೆ. ಯಾವುದದು pre matric hostel, S C S T hostel. ಅದಕ್ಕೆ ಈ ವಿಸಿಟ್ ಮಾಡಿದಂಥ ಸಮಯದಲ್ಲಿ ಆ ಹಾಸ್ಟೆಲಲ್ಲಿ ಸರಿಯಾಗಿ ಹಾಸಿಗೆ ಹೊದಿಕೆಗಳು ಮಕ್ಕಳಿಗೆ ಸರಿಯಾಗಿಲ್ಲ, ವೆಂಟಿಲೇಷನ್ ಸರಿಯಾಗಿಲ್ಲ, ಕಿಟಕಿಗಳು ಗಾಜುಗಳೆಲ್ಲ ಒಡೆದೋಗಿದೆ, ಕ್ಲೀನ್ಲಿನೆಸ್ ಇಲ್ಲ, ಸರಿಯಾದ ರೀತಿಯಲ್ಲಿ ಆ ಕಸರೆ ಹೋಗೋದಕ್ಕೆ ಸಾಧ್ಯತೆ ಇಲ್ಲ, ಸುತ್ತಮುತ್ತ ಶುಚಿತ್ವ ಕೂಡ ಮೇಂಟೈನ್ ಮಾಡಿಲ್ಲ, ಬಾಗಿಲುಗಳೆಲ್ಲ ಒಡೆದೋಗಿದೆ, ಕಿಟಕಿಗಳೆಲ್ಲ ಹೋಗಿದೆ. ಪ್ರತಿಯೊಂದನ್ನು ಕೂಡ ಅಲ್ಲಿ ವ್ಯವಸ್ಥಿತವಾಗಿ ನೋಡ್ಕೊಂಡಿರ್ತಕ್ಕಂಥದ್ದು ಇಲ್ಲವೇ ಇಲ್ಲ. ಆಫೀಸರ್ಗಳನ್ನ ಕೇಳಿದಾಗ ನಾವು ನಾವು ವಾರಕ್ಕೊಂದ್ಸರಿ ಬರ್ತೀವಿ, ಎರಡು ದಿವ್ಸಕ್ಕೊಂದ್ಸರಿ, ಮೂರು ದಿವ್ಸಕ್ಕೊಂದ್ಸರಿ ಬರ್ತೀವಿ ಅಂತ ಹೇಳ್ತಾರೆ. ಆದ್ರೆ ನಾವು ಮೂರು ವರ್ಷಕ್ಕೋ ನಾಲ್ಕು ವರ್ಷಕ್ಕೋ ಒಂದ್ಸರಿ ಯಾವ ಬಂದಿರೋದು ನಾನು ನಾವು ಬಂದ್ರೆ ಇಲ್ಲಿ ಎದ್ದು ಕಾಣುತ್ತೆ, ದಿನ ಬಂದ್ರೆ ಯಾಕೆ ಅವ್ರಿಗೆ ಕಾಣೋದಿಲ್ಲ? ಅಲ್ಲಿ ಒಂದು ಹಾಸ್ಟೆಲಲ್ಲಂತೂ ನೀವೇ ನೋಡಿದಾಗೆ ಮುಂದ್ಗಡೆ ಒಂದು ಗಟಾರ ಇದೆ, ಅದು ಕಂಪ್ಲೀಟ್ ಬ್ಲಾಕ್ ಆಗ್ಬಿಟ್ಟಿದೆ. ಕೇಳಿದ್ರೆ ರಿಪೇರಿ ಮಾಡಕ್ ತೆಗ್ದಿದ್ವಿ ಅಂತ ಹೇಳ್ತಾರೆ, ಸುಳ್ಳು ಒಂದು ವಿಚಾರವನ್ನು. ಅದಕ್ಕೆ ಅವ್ರಿಗೂ ನಾನು ಸರಿಯಾಗಿ ಬ್ಯಾನ್ ಮಾಡಿದ್ದೀನಿ, ಈ ಥರ ಸುಳ್ಳು ಇದನ್ನೆಲ್ಲ ವಿಚಾರಗಳನ್ನು ಹೇಳಬಾರ್ದು ಅಂತಂದು. ನಮ್ಮ ಮುನ್ಸಿಪಲ್ ಕಮಿಷನರು ಇದ್ದರು, ಅವ್ರಿಗೂ ಕೂಡ ಇದನ್ನೆಲ್ಲ ಸ್ವಲ್ಪ ಯೋಚನೆ ಮಾಡಿ.
ವಿನಯ್ ಹಿಂದೆ
ಅದು ರಸ್ತೆ ಮುಂದ ಮುಂಭಾಗದಲ್ಲೇ ಇದೆ ಗಟಾರ, ಅದು ಯಾರು ಮಾಡಬೇಕು ಅಂತ ಹಾಸ್ಟೆಲ್ನವ್ರು ಮಾಡುವಂಥ ಅವಶ್ಯಕತೆ ಕಾಣ್ತಿಲ್ಲ. ಅದು ಮುನ್ಸಿಪಾಲ್ಟಿಯವ್ರನ್ನು ಕೂಡ ಅದ್ರ ಬಗ್ಗೆ ಕ್ರಮ ತಗೊಂಡು ಮಾಡಬೇಕು. ಅಲ್ಲೆಲ್ಲ ಕಸರೆ, ಕಡ್ಡಿ, ನೀರು ಎಲ್ಲ ಸ್ಟ್ಯಾಗ್ನೇಟ್ ಆಗಿಬಿಟ್ಟಿದೆ. ಅಲ್ಲಿ ನೊಣ, ಸೊಳ್ಳೆ ಎಲ್ಲ ಸೇರಿಕೊಂಡು ಸುತ್ತಮುತ್ತಲು ವಾಸ ಮಾಡ್ತಕ್ಕಂಥ ಜನರು ಇದ್ದಾರೆ, ವಿದ್ಯಾರ್ಥಿಗಳು ಇದ್ದಾರೆ, ಹಾಸ್ಟೆಲ್ನಲ್ಲಿ ಇರ್ತಕ್ಕಂಥವ್ರು ಇದ್ದಾರೆ. ಶುಚಿತ್ವ ಒಂದು ಕಾಪಾಡದೇ ಇದ್ಮೇಲೆ ಹಾಸ್ಟೆಲ್ನಲ್ಲಿ ತುಂಬ ಕಷ್ಟ ಆಗುತ್ತೆ. ಮಾಸಾಗಿ ವಿದ್ಯಾರ್ಥಿಗಳು ಓದಕ್ಕೆ ಬರ್ತಾರೆ. ತಂದೆ ತಾಯಿಗಳು ಸರ್ಕಾರ ಮಾಡಿರ್ತಕ್ಕಂಥ ಹಾಸ್ಟೆಲ್ಗಳನ್ನು ನಂಬಿ ನಮ್ಮ ಮಕ್ಕಳು ಚೆನ್ನಾಗಿ ಓದಲಿ, ನಮ್ಮ ಮಕ್ಕಳು ಆರೋಗ್ಯದಿಂದ ಇರಲಿ ಅಂತಂದು ಇಂಥ ಕಡೆ ಕಳಿಸ್ಕೊಡ್ತಾರೆ. ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ತಮ್ಮ ನಿರ್ಲಕ್ಷ್ಯತೆಯಿಂದ, ದುರ್ನಡತೆಯಿಂದ ಅವ್ರಿಗೆ ತೊಂದರೆ ಆಗೋ ರೀತಿಯಲ್ಲಿ ಆಗ್ತಕ್ಕಂಥ ಸನ್ನಿವೇಶ ಜಾಸ್ತಿ ಇದೆ.
ಹಿಂದೆ ಇಟ್ಕೊಳ್ಳಿ.
ಅದಕ್ಕೋಸ್ಕರವಾಗಿ ನಾವು ಈಗ ಎಲ್ಲೆಲ್ಲಿ ವಿಸಿಟ್ ಮಾಡಿದ್ದೀನಿ, ಈ ಹಾಸ್ಟೆಲ್ನಲ್ಲಿ ಸ್ವಲ್ಪ ಪರವಾಗಿಲ್ಲ.